ಜನವರಿ ಒಂಬತ್ತನೇ ತಾರೀಕು ಚಂದ್ರನು ವೃಶ್ಚಿಕ ರಾಶಿಯಿಂದ ಧನು ರಾಶಿಗೆ ಪ್ರವೇಶ ಮಾಡ್ತಾನೆ. ಮಂಗಳ ಮತ್ತು ಸೂರ್ಯ ಈಗಾಗಲೇ ಈ ಧನು ರಾಶಿಯಲ್ಲಿ ಚಲಿಸ್ತಾ ಇದ್ದಾರೆ. ಇದರಿಂದಾಗಿ ತ್ರಿಗ್ರಾಹಿ ಯೋಗ ರೂಪುಗೊಳ್ತಾ ಇದೆ. ತ್ರಿಗ್ರಾಹಿ ಯೋಗದ ರಚನೆಯಿಂದಾಗಿ ಯಾವ ರಾಶಿಯವರ ಅದೃಷ್ಟ ಬದಲಾಗಲಿದೆ, ಯಾರಿಗೆ ಒಳಿತು ಸಿಗಲಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಕಂಪ್ಲೀಟ್ ಆಗಿ ವಿಡಿಯೋನ ನೋಡ್ತಾ ಇರಿ. ಇನ್ನು ಕೂಡ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿರಂತರವಾಗಿ ಹೊಸ ಹೊಸ ಅಪ್ಡೇಟ್ಸ್ಗೋಸ್ಕರ ನೀವು ಬೆಲ್ ಬಟನ್ ಅನ್ನು ಕೂಡ ಕ್ಲಿಕ್ ಮಾಡಿ. ನೋಡಿ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಚಂದ್ರನು ಅತ್ಯಂತ ವೇಗವಾಗಿ ಸಂಚರಿಸ್ತಾನೆ. ಜನವರಿ ಒಂಬತ್ತನೇ ತಾರೀಕು ಚಂದ್ರನು ವೃಶ್ಚಿಕ ರಾಶಿಯಿಂದ ಧನು ರಾಶಿಗೆ ಪ್ರವೇಶವನ್ನು ಪಡಿತಾನೆ. ಮಂಗಳ ಮತ್ತು ಸೂರ್ಯ ಈಗಾಗಲೇ ಈ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಚಂದ್ರನ ಸಂಚಾರದಿಂದಾಗಿ ಶುಭ ಮತ್ತು ಅಶುಭ ಯೋಗಗಳು ರೂಪುಗೊಳ್ಳುತ್ತವೆ. ಮಂಗಳ ಮತ್ತು ಚಂದ್ರನ ಸಂಯೋಗ ಅನ್ನುವಂಥದ್ದು ಲಕ್ಷ್ಮೀ ಯೋಗವನ್ನು ರೂಪಿಸುತ್ತೆ. ನೋಡಿ, ಇಲ್ಲಿ ಬಹಳ ಮುಖ್ಯ ಇದು. ಚಂದ್ ಮಂಗಳ ಮತ್ತು ಚಂದ್ರನ ಸಂಯೋಗ ಲಕ್ಷ್ಮೀ ಯೋಗವನ್ನು ರೂಪಿಸ್ತಾ ಇದೆ. ಜನವರಿ ಹನ್ನೊಂದರವರೆಗೆ ನೀವು ಲಕ್ಷ್ಮೀ ಯೋಗದ ಶುಭ ಫಲಿತಾಂಶಗಳನ್ನು ಪಡಿತೀರಿ. ಒಂಬತ್ತನೇ ತಾರೀಕಿಂದ ಹನ್ನೊಂದನೇ ತಾರೀಕುವರೆಗೆ ಮೂರು ದಿನಗಳ ಕಾಲ. ಆದಿತ್ಯ ಮಂಗಳ ಯೋಗ ಕೂಡ ಮಂಗಳ ಮತ್ತು ಸೂರ್ಯನ ಸಂಯೋಗದಿಂದ ರೂಪುಗೊಳ್ತಾ ಇದೆ. ಇದು ಒಂದು ಯೋಗ. ಹಾಗೆ ತ್ರಿಗ್ರಾಹಿ ಯೋಗದ ಸಕಾರಾತ್ಮಕ ಪರಿಣಾಮ ಅನ್ನುವಂಥದ್ದು ಯಾವ ರಾಶಿಯವರ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಹೋಗೋಣ. ನೋಡಿ, ವೃಶ್ಚಿಕ ರಾಶಿ ವೃಶ್ಚಿಕ ರಾಶಿಯವರು ಚಂದ್ರನ ಸಂಚಾರದಿಂದಾಗಿ ಉತ್ತಮ ಫಲಿತಾಂಶಗಳನ್ನು ಪಡೀತಾರೆ. ಅಂದ್ರೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ಯಶಸ್ಸು ನಿಮಗೆ ಲಭಿಸುತ್ತೆ ವೃಶ್ಚಿಕ ವೃಶ್ಚಿಕ ರಾಶಿಯವರಿಗೆ. ಯಾಕಂದ್ರೆ ನೀವು ಮೂರು ಯೋಗಗಳ ಒಂದು ಲಾಭವನ್ನ ಪಡಿತಾ ಇದ್ದೀರಿ. ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಒಂದೇ ಹಂತದಲ್ಲಿ ಬಗೆಹರಿಯುತ್ತೆ. ಪದೇ ಪದೇ ಅಥವಾ ಸ್ಲೋ ಆಗಿ ಬಗೆಹರಿಯುವಂಥದ್ದಲ್ಲ. ಸಡನ್ ಆಗಿ ನಿಮ್ಮ ಸಮಸ್ಯೆಗಳು ಏನಿದೆಯಲ್ಲ ಎಲ್ಲ ಬಗೆಹರಿದು ಹೋಗುತ್ತೆ. ಅದು ಯಾವುದೇ ಸಮಸ್ಯೆ ಇರಲಿ, ಹಣಕಾಸಿದಿರಲಿ, ವೈವಾಹಿಕ ಇರಲಿ, ಅಥವಾ ವೃತ್ತಿ ಜೀವನದಲ್ಲಿರಲಿ, ಯಾವುದೇ ಇರಲಿ, ಶಿಕ್ಷಣ ರಂಗದಲ್ಲಿರಲಿ, ಯಾವುದೇ ಕ್ಷೇತ್ರ ಇದ್ರೂ ಕೂಡ ಸಡನ್ ಆಗಿ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರವನ್ನು ಕಾಣ್ತವೆ. ಹಾಗೆ ವೃಶ್ಚಿಕ ರಾಶಿಗೆ ಸೇರಿದಂತಹ ಜನರ ಆರ್ಥಿಕ ಬಿಕ್ಕಟ್ಟು ದೂರವಾಗುತ್ತೆ. ನಾನು ಹೇಳಿದೆ ಈಗ ನಿಮಗೆ ಹಣಕಾಸು ಬೇರೆ ಬೇರೆ ಕಡೆಗಳಿಂದ ನಿಮಗೆ ಒದಗಿ ಬರುತ್ತೆ. ಬೇರೆ ಬೇರೆ ಮೂಲಗಳಿಂದ ಆದಾಯವನ್ನ ನೀವು ಕೂಡ ಪಡಿತೀರಿ. ಇದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ದೂರವಾಗುತ್ತೆ. ಹಾಗೆ ನೀವು ಶೇರ್ ಮಾರ್ಕೆಟಲ್ಲಿ ಇಲ್ಲಿವರೆಗೆ ಏನಾದರೂ ನೀವು ಬಂಡವಾಳವನ್ನು ಹಾಕಿದ್ದಿದ್ರೆ ಅದರಿಂದನೂ ಕೂಡ ವೃಶ್ಚಿಕ ರಾಶಿಯವರು ಉತ್ತಮ ಲಾಭವನ್ನು ಪಡೆಯೋದಕ್ಕೆ ಈ ಸಂದರ್ಭದಲ್ಲಿ ಬಹಳ ಅನುಕೂಲಕರ ಪರಿಸ್ಥಿತಿ ಇದೆ. ಯಾಕಂದ್ರೆ ಒಂದು ಲಕ್ಷ್ಮೀ ಯೋಗ, ಇನ್ನೊಂದು ಆದಿತ್ಯ ಮಂಗಳ ಯೋಗ, ಒಟ್ಟು ತ್ರಿಗ್ರಾಹಿ ಯೋಗ ಆಗ್ತಾ ಇರೋದ್ರಿಂದ ನಿಮಗೆ ಬಹಳ ಸೂಕ್ತವಾದ ಸಮಯ ಇದು. ಇನ್ನು ಕುಂಭರಾಶಿ ನೋಡಿ, ನಿಮ್ಮ ಹನ್ನೊಂದನೇ ಮನೆಯಲ್ಲಿ ತ್ರಿಗ್ರಾಹಿ ಯೋಗ ರೂಪುಗೊಳ್ತಾ ಇದೆ. ಅಂದ್ರೆ ಈ ಎಲ್ಲ ರಾಶಿಗಳು ಮತ್ತೆ ಈ ಎಲ್ಲ ಗ್ರಹಗಳು ಕೂಡ ಬಂದು ಸೇರ್ಕೊಳ್ತಾ ಇರುವಂತದ್ದು ನಿಮ್ಮ ಹನ್ನೊಂದನೇ ಮನೆಯಲ್ಲಿ. ಹಾಗಾಗಿ ಈ ಸ್ಥಳ ಆದಾಯ, ಈ ಹನ್ನೊಂದನೇ ಮನೆ ಇದೆಯಲ್ಲ, ಇದು ಆದಾಯ ಮತ್ತು ಲಾಭದ ಮನೆಯಾಗಿದೆ. ಈ ಲಾಭ ಮತ್ತು ಆದಾಯದ ಮನೆಯಲ್ಲಿ ನಿಮಗೆ ತ್ರಿಗ್ರಾಹಿ ಯೋಗ ರೂಪುಗೊಳ್ತಾ ಇರೋದ್ರಿಂದ ಈ ಲಕ್ಷ್ಮಿ ಯೋಗ ಇರಬಹುದು, ಹಾಗೆ ಏನು ಮ ಆದಿತ್ಯ ಮಂಗಳ ಯೋಗ ಇರಬಹುದು, ಇದೆಲ್ಲವೂ ಕೂಡ ರೂಪುಗೊಳ್ತಾ ಇರುವಂಥದ್ದು ನಿಮ್ಮ ಹನ್ನೊಂದನೇ ಮನೆಯಲ್ಲಿ. ನಿಮ್ಮ ಅವ ಈ ಅವಧಿಯಲ್ಲಿ ನಿಮ್ಮ ಒಪ್ಪಂದಗಳನ್ನು ನೀವು ಅಂತಿಮಗೊಳಿಸ್ಕೊಳ್ತೀರಿ. ಅಂದರೆ ಎಲ್ಲಾದರೂ ನೀವು ಯಾವುದಾದ್ರೂ ವ್ಯಾಪಾರ ವ್ಯವಹಾರ ಮಾಡಬೇಕು ಅಥವಾ ಯಾರ ಜೊತೆಗಾದರೂ ಒಂದು ಒಪ್ಪಂದ ಆಗಬೇಕು ಅಂತಿದ್ರೆ ಅದನ್ನ ನೀವು ಫೈನಲ್ ಮಾಡ್ಕೋತೀರಿ. ಯಾವುದೇ ದೊಡ್ಡ ಅವಕಾಶವೂ ನಿಮ್ಮ ಮನೆ ಬಾಗಿಲಿಗೆ ಬರುವ ಸಾಧ್ಯತೆ ಇದೆ, ನಿಮ್ಮನ್ನ ಹುಡ್ಕೊಂಡು ಬರುವ ಸಾಧ್ಯತೆ ಇದೆ ಕುಂಭರಾಶಿಯವರಿಗೆ. ಒಂದು ಕಡೆಗೆ ಕುಂಭರಾಶಿಯವರಿಗೆ ಈಗಾಗಲೇ ಶನಿ ಕುಂಭರಾಶಿಯಲ್ಲಿದ್ದಾನೆ ಒಂದು ಕಡೆಗೆ, ಅದ್ರ ಜೊತೆಗೆ ನೋಡಿ ಅದೃಷ್ಟ ಹೇಗೆ ಬರುತ್ತೆ ಅಂತಂದ್ರೆ ಈ ತ್ರಿಗ್ರಾಹಿ ಯೋಗದಿಂದಾಗಿ ನಿಮ್ಮ ಮನೆ ಬಾಗಿಲಿಗೆ ಅದೃಷ್ಟ ಹುಡ್ಕೊಂಡ್ಬರುತ್ತೆ. ಹಣದ ಲಾಭವಾಗುವ ಹೆಚ್ಚಿನ ಅವಕಾಶಗಳು ಕೂಡ ಕುಂಭರಾಶಿಯವರಿಗೆ ಈ ಸಂದರ್ಭದಲ್ಲಿ ಇರುತ್ತೆ. ಅದು ಯಾವುದೇ ಮೂಲ ಆಗಿರಬಹುದು, ಅದು ಹೇಗೆ ಬೇಕಾದ್ರೂ ಆಗಿರಬಹುದು, ನನಗೆಲ್ಲಿಂದ ಬರುತ್ತೆ ಅಂತ ನೀವು ಆಲೋಚನೆ ಮಾಡಿರ್ಬೋದು. ಆದರೆ ನೀವು ಅಂದ್ಕೊಂಡಿರೋದ ಜಾಗದಿಂದನೂ ಕೂಡ ನಿಮಗೆ ಹಣ ಹರಿದು ಬರುವ ಸಾಧ್ಯತೆ ಇದೆ. ಇನ್ನು ಮೀನರಾಶಿ ನೋಡಿ, ಮೀನರಾಶಿ ಹತ್ತನೇ ಮನೆಯಲ್ಲಿ ತ್ರಿಗ್ರಾಹಿ ಯೋಗ ರೂಪುಗೊಳ್ತಾ ಇದೆ. ರಾಹು ಇಲ್ಲಿ ಮೊದಲ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ, ಅಂದ್ರೆ ಮೊದಲ ಮನೆಯಲ್ಲಿದ್ದಾನೆ. ಹಾಗಾಗಿ ಉದ್ಯೋಗಾಕಾಂಕ್ಷಿಗಳು ಯಾರಿದ್ದೀರಿ, ಮೀನರಾಶಿಯ ಯಾರು ಇನ್ನೂ ಕೂಡ ನಿರುದ್ಯೋಗದಲ್ಲಿದ್ದೀರಿ ಅಥವಾ ಬೇರೆ ಬೇರೆ ಉದ್ಯೋಗಕ್ಕೆ ನೀವು ಆಕಾಂಕ್ಷಿಗಳಾಗಿದ್ದೀರಿ ಅಥವಾ ಎಲ್ಲೋ ಅರ್ಜಿ ಹಾಕೊಂಡಿದ್ದೀರಿ ಅಥವಾ ಇರುವ ಕೆಲಸವನ್ನ ಇರೋ ಇರುವ ಕಂಪನಿಯಿಂದ ಇನ್ನೊಂದು ಕಂಪನಿಗೆ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ, ಇವರೆಲ್ಲರಿಗೂ ಕೂಡ ಒಂದು ಒಳ್ಳೊಳ್ಳೆ ಆಫರ್ಗಳು ಬರುವಂತಹ ಸಾಧ್ಯತೆ ಇದೆ. ಮೀನರಾಶಿಯವರಿಗೆ ಬಹಳ ಒಳ್ಳೆ ಆಫರ್ಗಳು ಬರ್ತವೆ. ವೃತ್ತಿ ಜೀವನವನ್ನ ಬದಲಾಯಿಸುವಂತಹ ಆಫರ್ಗಳು ಬರ್ತವೆ ನಿಮಗೆ. ಬಹಳ ಉತ್ತಮ ಸಮಯ ಮೀನರಾಶಿಯವರಿಗೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕೂಡ ಕಂಡು ಬರುತ್ತೆ ಮೀನರಾಶಿಯವರ ಮಕ್ಕಳ ವಿದ್ಯಾಭ್ಯಾಸದಲ್ಲಿ. ಯಾಕಂದ್ರೆ ನಿಮ್ಮ ಒಂದು ರಾಶಿ ಗ್ರಹ ಚಲನೆ ಅನ್ನುವಂಥದ್ದು ನಿಮ್ಮ ಮಕ್ಕಳ ಮೇಲೂ ಕೂಡ ಪರಿಣಾಮವನ್ನು ಬೀರುವಂಥದ್ದು. ಆ ಹಿನ್ನೆಲೆಯಲ್ಲಿ ಅವರ ಶಿಕ್ಷಣವೂ ಕೂಡ ಪ್ರಗತಿಯತ್ತ ಸಾಗತ್ತೆ. ನಿಮಗೆ ಹಣ ಬೇರೆ ಬೇರೆ ಕಡೆಗಳಿಂದ ಹರಿದು ಬರುತ್ತೆ, ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಈ ಮೂರು ರಾಶಿಯವರು ಅಂದ್ರೆ ವೃಶ್ಚಿಕ ರಾಶಿ, ಕುಂಭರಾಶಿ, ಮೀನರಾಶಿ, ಈ ಮೂರು ರಾಶಿಯವರು ಕೂಡ ಈ ತ್ರಿಗ್ರಾಹಿ ಯೋಗದ ರಚನೆಯೊಂದಿಗೆ ಅವರ ಭವಿಷ್ಯ ಬದಲಾಗೋದಂತೂ ಗ್ಯಾರಂಟಿ. ಅದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.